ನಮಸ್ಕಾರ ಸ್ನೇಹಿತರೆ, welcome to News with Nanna Voice. Friends, ನಾನು ಈ ವಿಡಿಯೋದಲ್ಲಿ ನಿಮಗೆಲ್ರಿಗೂ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಒಂದು ಅರ್ಥವಾಗದ ಬಗೆಹರಿಯದ ಪ್ರಶ್ನೆ ಇಟ್ಕೊಂಡು ಬಂದಿದ್ದೇನೆ. ಇತ್ತೀಚೆಗೆ ಹಲವು ಸೋಷಿಯಲ್ ಮೀಡಿಯಾ ಚಾನೆಲ್ಗಳಲ್ಲಿ ಕೆಲವು ವಿಡಿಯೋಗಳನ್ನು ನೋಡಿದಾಗ ನಿಜಕ್ಕೂ ಆಶ್ಚರ್ಯ ಹಾಗೂ ಆಘಾತವಾಗಿದೆ. ಕಾರಣ, ಕೆಲವೊಂದು ಜನರು ತಮ್ಮ ಚಾನೆಲ್ನಲ್ಲಿ ಹೇಳ್ತಾ ಇದ್ದಾರೆ GruhaLakshmi ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ಬಿಡುಗಡೆಯಾಗಿದೆ ಅಂತ. ನಿಜಕ್ಕೂ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ಬಿಡುಗಡೆಯಾಗಿದೆಯಾ? ಹಾಗೂ ಕೆಲವರಿಗೆ ಇಪ್ಪತ್ತನೇ ಕಂತು ಕೂಡ ಬಂದಿಲ್ಲ. ದಯವಿಟ್ಟು ಎಷ್ಟು ಇನ್ಸ್ಟಾಲ್ಮೆಂಟ್ ಬಂದಿದೆ ಅಂತ ಹೇಳಿ. ಸರ್ಕಾರ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಎಲ್ರಿಗೂ ಕಳುಹಿಸಿಲ್ಲ. ಕೆಲವರು ತಮ್ಮ ಬ್ಯಾಂಕ್ಗೆ ಪಡೆದು ಇಪ್ಪತ್ತೆರಡನೇ ಕಂತಿನ ಹಣದ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಕೆಲವು ಯೂಟ್ಯೂಬರ್ಸ್ ಮನಬಂದಂತೆ ಮಾಹಿತಿ ನೀಡುತ್ತಾ ಇದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಯಾರಿಗಾದರೂ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನ ನಾಲ್ಕು ಸಾವಿರ ಹಣ ಒಟ್ಟಿಗೆ ಬಂದಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಇತರರಿಗೂ ನಿಮ್ಮ ನೈಜ ಮಾಹಿತಿ ತಿಳಿದು ಉಪಯೋಗವಾಗಲಿ. ಈ ಮಾಹಿತಿಗೆ ಬೇರೆ ಯಾವುದೇ ಮೂಲ ಇಲ್ಲ. ಸರ್ಕಾರದ ಯಾವುದೇ ಅಧಿಕೃತ ವೆಬ್ಸೈಟ್ಗಳಲ್ಲಿ ಮಾಹಿತಿ ಲಭ್ಯವಿಲ್ಲ. ಯಾವುದೇ ಅಧಿಕಾರಿಗಳು ಕೂಡ ಸಹ ಮಾಹಿತಿ ನೀಡಿಲ್ಲ. ನಾನು ಒಬ್ಬ GruhaLakshmi ಫಲಾನುಭವಿ. ನನ್ನ ಬ್ಯಾಂಕ್ ಖಾತೆ ಚೆಕ್ ಮಾಡಿದಾಗ ನನಗೆ ಇನ್ನೂ ಹಣ ಜಮಾ ಆಗಿಲ್ಲ. ಇಂತಹ ವಿಡಿಯೋಗಳು ನೂರಾರು ಜನರಿಗೆ ಗೊಂದಲ ಮೂಡಿಸುತ್ತಿವೆ. ಕೆಲವರು ನಿಜ ಎಂದು ತಮ್ಮ ಖಾತೆ ಚೆಕ್ ಮಾಡ್ತಾ ಇದ್ದಾರೆ, ನಂತರ ಹಣ ಬರದೇ ಇದ್ದಾಗ ನಿರಾಸೆ ಆಗ್ತಿದ್ದಾರೆ. ಪಾಪ ನಮ್ಮ ಹಳ್ಳಿಯ ಅಜ್ಜಿ ಪ್ರತಿದಿನ ಇಂತಹ ಮಾಹಿತಿಗಳನ್ನು ಬೇರೆಯವರಿಂದ ಕೇಳಿ ಬಸ್ ಹಿಡಿದು ಸಿಟಿಗೆ ಹೋಗಿ ಬ್ಯಾಂಕ್ನಲ್ಲಿ ವಿಚಾರಿಸಿ ಪುನಃ ಬರಿಗೈಯಲ್ಲಿ ವಾಪಸ್ಸಾಗುತ್ತಿದ್ದಾರೆ. ಈ ರೀತಿಯ ಗೊಂದಲಮಯ ಸುದ್ದಿಗಳು ಒಬ್ಬ ಸಾಮಾನ್ಯ ಜನರ ನಂಬಿಕೆಗೆ ಹೊಡೆತ ನೀಡುತ್ತಿವೆ. ಏಕೆಂದರೆ GruhaLakshmi ಒಂದು ದೊಡ್ಡ ಯೋಜನೆ. ಲಕ್ಷಾಂತರ ಮಹಿಳೆಯರು ತಮ್ಮ ಮನೆ ಬಾಡಿಗೆ, ಮಕ್ಕಳ ಓದಿಗೆ, ಆಹಾರದ ಖರ್ಚಿಗೆ ಆ ಹಣವನ್ನು ನಂಬಿಕೊಂಡಿದ್ದಾರೆ. ಆ ಹಣ ತಿಂಗಳಿಗೆ ಎರಡು ಸಾವಿರ ರು ಮಾತ್ರವಲ್ಲ, ಅವರು ನಂಬಿರುವ ಸರ್ಕಾರದ ಮಾತು. ಆದರೆ ಇಂತಹ ನಿರಾಶೆ, ಗೊಂದಲಮಯ ಸುದ್ದಿಗಳಿಂದ ಬಡವರಿಗೆ ನಿರಾಸೆ, ಮಹಿಳೆಯರು ಅನವಶ್ಯಕವಾಗಿ ದೂರದ ಬ್ಯಾಂಕ್ಗೆ ಹೋಗಿ ಕೇಳುವುದು, ಸರ್ಕಾರದ ವಿರುದ್ಧ ಅನವಶ್ಯಕ ವಿರೋಧ ಉಂಟಾಗುತ್ತಿದೆ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ನೀವೇ ಹೇಳಿ, ದಯವಿಟ್ಟು ಕಾಮೆಂಟ್ ಮಾಡಿ, ನಿಮಗೆ ನಿಜವಾಗಲೂ ಹಣ ಬಂದಿದೆಯಾ? ಬಂದಿದ್ದರೆ ಯಾವ ಕಂತು ಬಂದಿದೆ? ಇಪ್ಪತ್ತೊಂದನೇ ಅಥವಾ ಇಪ್ಪತ್ತೆರಡನೇ ಕಂತು ಬಂದಿದೆಯಾ? ಯಾರಿಗಾದರೂ ಎರಡೂ ಕಂತು ಬಂದಿದೆಯಾ? ನಿಮ್ಮ ಅನುಭವಗಳನ್ನು ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ನೀವು ಖಂಡಿತವಾಗಿ ನಿಜ ಮಾಹಿತಿ ನೀಡುತ್ತೀರಾ ಎಂಬ ನಂಬಿಕೆ ನನಗಿದೆ.
ನಿಮ್ಮಗಳ ಮೂಲಕ ಹಲವು ಜನರಿಗೆ ಸತ್ಯದ ಅರಿವಾಗಲಿ. ನೀವು ನನಗೆ ತಿಳಿಸಿದ ನಿಜವಾದ ಮಾಹಿತಿಯನ್ನು ಮುಂದೆ ಇನ್ನೂ ಹಲವು ಸ್ನೇಹಿತರಿಗೆ ತಲುಪಿಸುತ್ತೇನೆ. ಇನ್ನೊಂದು ಮಾತು ಹೇಳ್ತೀನಿ, ನಾನು ಈ ಚಾನೆಲ್ನಲ್ಲಿ ಎಂದಿಗೂ ಗೊಂದಲಮಯ ಸುದ್ದಿ ಹಂಚುವುದಿಲ್ಲ. ನಾನು ಮೊದಲು ತಿಳಿದುಕೊಂಡು ನಿಮಗೊಂದು ಸ್ಪಷ್ಟ ಮಾಹಿತಿ ಕೊಡುವುದು ನನ್ನ ಹೊಣೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿಯನ್ನು ಇತರರೊಂದಿಗೆ ಶೇರ್ ಮಾಡಿ. ನಾವು ಒಟ್ಟಿಗೆ ನಿಲ್ಲೋಣ ನಿಜವಾದ ಮಾಹಿತಿಯ ಪರವಾಗಿ. ಇದು ನಿಮ್ಮ News With Nanna Voice ಚಾನಲ್, ನಿಮ್ಮ ನಿಜವಾದ ಧ್ವನಿ. ಧನ್ಯವಾದಗಳು.